ಅವತ್ತಿನ ದಿನಾನೇ ನಾನು ಪ್ರೆಗ್ನೆಂಟ್ ಅಂತ ಪಾಸಿಟಿವ್ ರಿಪೋರ್ಟ್ ಬಂತು. ಇದೇ ವಿಷಯನ ದೀಪಕ್ ಹೇಳೋಣ ಅಂತ ಫೋನ್ ಮಾಡಿದೆ. ಆದರೆ ಅವ್ರು ಫೋನ್ ಎತ್ತಲಿಲ್ಲ. ಅವತ್ತಿನ ದಿನಾನೇ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ಇತ್ತು. ಅವ್ರು ಬಂದಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅಂತ ಅಂದ್ಕೊಂಡೆ. ಆದರೆ ಅವ್ರ ಕಡೆಯಿಂದ ಏನೂ ರೆಸ್ಪಾನ್ಸ್ ಬರಲಿಲ್ಲ. ನಾನೊಬ್ಬಳೇ ಹೊರಟೆ. ಡಾಕ್ಟರ್ನ ಮೀಟ್ ಮಾಡಿದೆ. ಮೀಟ್ ಮಾಡಿ ಮನೆ ಕಡೆಗೆ ಬಂದೆ. ಮನೆ ಹತ್ರ ನೋಡಿದಾಗ ದೀಪಕ್ ಅವ್ರ ಕಾರ್ ಅಲ್ಲೇ ಇತ್ತು. ಸರಿ ಬಿಡು.